ನಮಸ್ಕಾರ, ನಾನ್ ನಿಮ್ಮ ರಮ್ಯಾ, RNA Durga ಚಾನೆಲ್ಗೆ ಸ್ವಾಗತ. ಇವತ್ತು ನಾನಿದ್ದೇನೆ ಕಾವೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ. ಇಲ್ಲಿ ಇವತ್ತು 7ನೇ ವರ್ಷದ ಗೂಡುದೀಪ ಸ್ಪರ್ಧೆ ನಡೀತಾ ಇದೆ. ಅದನ್ನ ವೀಕ್ಷಿಸ್ಲಿಕ್ಕೆ ಬಂದಿದ್ದೇನೆ. ಹಾಗೆ ಇಲ್ಲಿನ ವಿಡಿಯೋಗಳನ್ನು ನಾನು ತೆಗೆದು ನನ್ನ ಯೂಟ್ಯೂಬ್ ಚಾನೆಲ್ RNA ದುರ್ಗಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ.
ಓಕೆ, ಇಲ್ಲಿ ಇನ್ನೊಂದು ಗೂಡುದೀಪ ನೀವು ನೋಡ್ಬೋದು. ಕಂಪ್ಲೀಟ್ ಒಂದು ನಾಣ್ಯದಿಂದ ಮಾಡಿದಂತ ಗೂಡುದೀಪ. ಇದಕ್ಕೆ ಸಹ ಎಷ್ಟು ತಾಳ್ಮೆ ಬೇಕು ಅಂತ ಹೇಳಿದ್ರೆ ಇದನ್ನ ಮಾಡ್ಲಿಕ್ಕೆ ಅಷ್ಟು ಸುಲಭದ ಕೆಲಸ ಅಲ್ಲ. ಅದರ ಬಗ್ಗೆ ಸಹ ನಾನು ನಿಮ್ಗೆ ಇಲ್ಲಿ ತೋರಿಸ್ತೇನೆ. ಹಾಗೆ ಅದನ್ನ ಅವರು ಹೇಳ್ತಾರೆ, ಅದರ ಡೀಟೇಲ್ಸ್ ಅನ್ನು, ಯಾವ ರೀತಿ ಮಾಡಿದ್ದಾರೆ, ಅದಕ್ಕೆ ಎಷ್ಟು ಟೈಮ್ ತಾಗಿದೆ ಅಂತ.
ನಾನು ಬಂದದ್ದು ಮಂಗಳೂರಿನ ಚಿಲಿಮಿಯಿಂದ. ಮತ್ತೆ ಮಾಡ್ಲಿಕ್ಕೆ ಒಂದು ತಿಂಗಳು ತಾಗಿದೆ. ಒಂದು ತಿಂಗಳು ಕಲೆಕ್ಟ್ ಮಾಡ್ಲಿಕ್ಕೆ 6 ತಿಂಗಳು ಜಾಸ್ತಿ ಹೋಗಿದೆ. ಇದು ಭೂತ ಕನ್ನಡಿಗೆ ಇಯರ್ ನೋಡ್ಲಿಕ್ಕೆ ಈಗ ಕಾಣುದಿಲ್ಲ ಅಲ್ಲ, ಅದಕ್ಕೆ ಇಯರ್ ನೋಡ್ಲಿಕ್ಕೆ ಇದು ಭೂತ ಕನ್ನಡಿ. ಹಾ, ಸ್ಪರ್ಧೆ ನಾವು ಒಂದು 25 ವರ್ಷದಿಂದ ಮಾಡ್ತೀವಿ. ಸಾಂಪ್ರದಾಯಿಕ ಮಾಡ್ತಿದ್ದೇವೆ, ಆದ್ರೆ ಈ ಸಲ ಆಧುನಿಕ ಫಸ್ಟ್ ಟೈಮ್ ಮಾಡಿ. ಹಾ, ಮಾಡ್ತು ಮಾಡ್ತು. ಅಲ್ಲ ಇಲ್ಲ ಇಲ್ಲ, ಸಾಂಪ್ರದಾಯಿಕವೇ ಮಾಡುದೇ ಸಾಂಪ್ರದಾಯಿಕ. ಈ ಸಲ ಮಾತ್ರ ಕಾಯಿನ್ ಇದ್ದರಿಂದ ಆಧುನಿಕ ಮಾಡ್ತೀವಿ.
ಫಸ್ಟ್ ಇಲ್ಲಿಗೆ
ಅಲ್ಲ ಅಲ್ಲ, ಆಧುನಿಕ ಸಾಂಪ್ರದಾಯಿಕ ಬಂದಿದೆ, ತುಂಬಾ ಸಲ ಬಂದಿದೆ.
ಕಾಯಿನ್ ಅಲ್ಲಿ ಬೇರೆ ಮೊನ್ನೆ ಕುದ್ರೋಳಿಯಲ್ಲಿ ಆಯ್ತು.
ಕಾಯಿನ್ ಫಸ್ಟ್ ಟೈಮ್, ಫಸ್ಟ್ ಟೈಮ್. ಹಾ, ಕುದುರೆ ಕೊಂಡೋಗಿದೆ.
ಧನ್ಯವಾದ ಮತ್ತೆ ಆಲ್ the best.
Thanks.
ಇಲ್ಲಿ ಒಂದು ಗೂಡುದೀಪ ಮಾಡಿದ್ದಾರೆ. ಇದು ಬಿದಿರಿನಿಂದ ಮಾಡಿದಂತ ಗೂಡುದೀಪ. ಅದು ಬಹಳ ಕಲಾತ್ಮಕವಾಗಿ ಮಾಡಿದ್ದಾರೆ. ಹಾಗೆ ಇದಕ್ಕೆ ತುಂಬಾ ತಾಳ್ಮೆ ಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ನೋಡ್ಲಿಕ್ಕೆ ಹೋದ್ರೆ ಬಹಳ ವಿಶೇಷತೆ ಇದೆ. ಇದರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಡಿ ಆಯ್ತಾ? ಮತ್ತೆ ಎಷ್ಟು ದಿನ ತಾಗಿತ್ತು ನೀವು, ಮತ್ತೆ ಇದನ್ನು ಯಾವ ರೀತಿ ಮಾಡಿದ್ದೀರಿ, ಎಷ್ಟು ಜನ ಸೇರಿ ಮಾಡಿದ್ದೀರಿ, ಮತ್ತೆ ನಿಮ್ಗೆ ಅದು ಈ ಐಡಿಯಾ ಹೇಗೆ ಬಂತು? ಯಾಕಂದ್ರೆ ಬಿದಿರಿನಿಂದ ನಮ್ಗೆ ಒಂದು ಏನಾದ್ರೂ ಮಾಡುವುದಾದ್ರೆ ಸಹ ಬಹಳ ಕಷ್ಟ. ಹಾಗೆ ಒಂದು ಇಷ್ಟು ದೊಡ್ಡ ಗೂಡುದೀಪ ಮಾಡಿದ್ದೀರಲ್ಲ, ಅದೊಂದು ಗ್ರೇಟ್ ಹೇಳ್ಬೇಕು.
ಅದರ ಬಗ್ಗೆ ಸ್ವಲ್ಪ ಹೇಳಿ.
ಓಕೆ, ನಮಸ್ತೆ. ನನ್ನ ಹೆಸರು ರಾಕೇಶ್ ಅಂತ. ನಾವು ಬಂಟ್ವಾಳದಿಂದ ಬಂದಿದ್ದೇವೆ. ನಮ್ಮದು ಟೀಮ್ ಉಂಟು. ಟೀಮ್ ಅಂದ್ರೆ ನಮ್ದು 6 ಮಂದಿ ಇದ್ದೇವೆ. ನನ್ನ ಹೆಸರು ರಾಕೇಶ್ ಅಂತ, ಇನ್ನೊಬ್ರು ದಯಾನಂದ್, ರಮೇಶ್, ಧನುಷ್, ಸ್ವಸ್ತಿಕ್ ಮತ್ತೆ ರಕ್ಷಿತ್. ಇಷ್ಟು ಮಂದಿ ಸೇರಿ ಇದನ್ನು ಮಾಡಿದಂತ ಗೂಡುದೀಪ. ಇದಕ್ಕೆ ಒಂದು 6 ತಿಂಗಳು ಹೋಗಿದೆ ಮಾಡ್ತಾ. ಅಂದ್ರೆ 3 ತಿಂಗಳು ನಾವು ಕೆಲಸ.
ಇದನ್ನು ಯಾವ್ದ್ರಲ್ಲಿ ಜಾಯಿನ್ ಮಾಡ್ತೀರಿ? ಅಂದ್ರೆ ಈಗ ಕಟ್ಟಿಂಗ್
ಬಿದಿರಿನಿಂದ ಅಂದ್ರೆ ನಾವು ಅದನ್ನು ಕಟ್ ಮಾಡಿ ತಂದು ಈ ತರ ಬರುತ್ತೆ. ಈ ತರ ಈ ತರ.
ಹಾರ್ಡ್ ಇರ್ತದೆ.
ಹೌದು ಹೌದು ಹೌದು. ಇದು ಮತ್ತೆ ಇದಕ್ಕೆ ಚಾಕಿನಿಂದ ಒಂದು ಕಟ್ ಮಾಡಿ ಮತ್ತೆ ಈ ತರ ಶೇಪ್ ಕೊಡ್ತೇವೆ. ಈ ತರ ಕಟ್ ಮಾಡಿ ಈ ತರ ಮಾಡ್ಬೇಕಾದ್ರೆ ಇದರಿಂದ ಕಟ್ ಮಾಡಿ ಆ ತರ ಕಟ್ ಮಾಡಿ ಮಾಡ್ಲಿ ಮಾಡ್ತೇವೆ.
ಈ ದೀಪವನ್ನು ಯಾವ್ದ್ರಲ್ಲಿ ಮಾಡಿದ್ರಿ?
ಅದು ಸಹ ಬಿದಿರಿನಿಂದಲೇ ಮಾಡಿದ. ಎಲ್ಲ ಇದರಲ್ಲಿ ಇರುವಂತದ್ದೆಲ್ಲ ಬಿದಿರಿನಿಂದ ಮಾಡಿದಂತ ಗೂಡುದೀಪ. ಹೌದು. ಮತ್ತೆ ಈ ತರ ಶೇಪ್ ಕೊಡ್ಬೇಕಂದ್ರೆ ನಾವು ಸ್ಟಾರ್ಟಿಂಗ್ ಒಂದು ತೋರಿಸ್ಬೋದು, ಒಂದು ನಿಮ್ಗೆ ಒಂದು ಫೋಟೋ. ಈ ತರ ಒಂದು ಡೆಮೋ ಮಾಡಿರ್ತೇವೆ. ಈ ತರ ನಿಮ್ದು ಬರ್ಬೇಕಂತ ಫಸ್ಟ್ ಸ್ಟಾರ್ಟಿಂಗ್ ಒಂದು ಸ್ಟಾರ್ಟಿಂಗ್ ಈ ತರ ಒಂದು ಬರುತ್ತೆ.
ಹರ್ಷ ಅದು
ಈ ತರ ಒಂದು ಮಾಡಿ. ಹೌದು ಹೌದು.
ಬಾರಿ ಒಳ್ಳೇದಾಗ್ತದೆ.
ಅದೇ ಒಂದು 6 ಮಂತ್ ಅಂದ್ರೆ ನಾವು 3 ತಿಂಗಳು ಕೆಲಸ ಬಿಟ್ಟೆಲ್ಲ ಬಂದು ಮಾಡಿರುವಂತ. ಹೌದು. ಮತ್ತೆ ಹೌದು ಹೌದು. ಮತ್ತೆ ನಾವು 3 ತಿಂಗಳು ಒಂದೇ ಲಾಸ್ಟ್ ಟೈಮ್ ಯಾವಾಗ ದೀಪಾವಳಿ ಬರುವಾಗ ನಮ್ಗೆ ಒಂದು ಸ್ವಲ್ಪ ನಾವಂದ್ರೆ ಇದ್ರಿಂದಲೇ ಮಾಡ್ಲಿಕ್ಕೆ ಒಂದು 4 ವರ್ಷದಿಂದ ಇದ್ರಿಂದಲೇ ಮಾಡ್ತಾ ಇದ್ದೇವೆ.
ಹೌದಾ?
ಪ್ರತಿ ವರ್ಷ ಇದರಿಂದಲೇ ಮಾಡ್ತೀವಿ.
ಇದನ್ನ ಮಾಡಿದವ್ರು ಯಾರಾದ್ರೂ ಬೇಕು ನಮ್ಗೆ?
ಇಲ್ಲ ಇಲ್ಲ, ನಾವು ಆ ತರ ಅಂದ್ರೆ ನಮ್ಗೆ ಎಷ್ಟು ಕಲೆ ಮಾಡಿ ನಮ್ಗೆ ಕೊಡ್ಲಿಕ್ಕೆ ಸಹ ಕೈ ಹೋಗುದಿಲ್ಲ. ನಾವು 4 ವರ್ಷದ್ದು ವಾಮನ. ಹೌದೌದು. ಅಂದ್ರೆ ಸ್ವಲ್ಪ ಒಂಥರ ನಮ್ಗೆ ನೋಡುವಾಗ ಒಂದು ಲುಕ್ ಆಗಿ ಕಾಣ್ಬೇಕಂತ.
ಒಂದು ಕಲಾ ಪೂರ್ಣವಾದಂತ ಒಂದು ಗೂಡುದೀಪನ ಮಾಡಿದ್ದಾರೆ ಹಾಗೂ ಈ ಸ್ಪರ್ಧೆ ಬಹಳ ಅಂದವಾಗಿ ಮಾಡಿದ್ದಾರೆ. ಇದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ, ಹಾಗಾಗಿ ನಾನು ಅವರ ಹತ್ರ ಕೇಳ್ಕೊಳ್ತೇನೆ. ಅವರು ಅದರ ಬಗ್ಗೆ ಡಿಟೇಲ್ ಆಗಿ ಹೇಳ್ತಾರೆ. ಕಲಾಕೃತಿಯ ಒಂದು ಗೂಡುದೀಪ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಹೇಳಿ, ಎಷ್ಟು ದಿನಕ್ಕೆ ಆಗಿತ್ತು?
ಇದೆಲ್ಲ ಥರ್ಮೋಕೋಲ್ ಮೇಡಮ್. 3 ತಿಂಗಳು 3 ತಿಂಗಳು ವರ್ಕ್ ಮಾಡಿದ್ದೇನೆ. ಮತ್ತೆ ಇದು ಎಲ್ಲ ಪೀಸಸ್ ಎಲ್ಲ ಎಲ್ಲ ನಾವು ಮುಟ್ಸಡೆ ಮುಟ್ಸಡೆ ಆ ಬಾಲಕ ನಂದೊಂದು ಕಲ್ಪನೆ ಅಲ್ಲಿ ಅಲ್ಲಿ ಮುಟ್ಸಡೆ ಕಲ್ಪನೆ ಟೆಂಪಲ್. ಎಲ್ಲ ನಮ್ಮ ಎಲ್ಲ ಬೇರೆ 3 ತಿಂಗಳ.
ಇವತ್ತು ಇಲ್ಲಿ ನೋಡಿ, ಈ ಒಂದು ಬಹಳ ಅದ್ಭುತಪೂರ್ಣವಾದಂತ ಒಂದು ಗೂಡುದೀಪವನ್ನ ಮಾಡಿದ್ದಾರೆ. ಇಲ್ಲಿ ಸ್ಪರ್ಧೆಗೆ ಬಂದಿದ್ದಾರೆ ಇವರು. ಇವರ ಹೆಸರು?
ಗಿರೀಶ್ ಕುಲಾಲ್.
ಗಿರೀಶ್ ಕುಲಾಲ್. ಇದರ ಬಗ್ಗೆ ಸ್ವಲ್ಪ ನೀವು ನನ್ಗೆ ಹೇಳ್ತೀರಾ? ಹೇಳಿ. ಯಾವ್ದ್ರಲ್ಲಿ ಮಾಡಿದ್ದು?
ಇದು ಥರ್ಮೋಕೋಲ್ ಅಲ್ಲಿ ಮಾಡಿದ್ದು ನಾವು. ಮತ್ತೆ 7 ಡೇಸ್ ಟೈಮ್ ತಗೊಂಡಿದ್ದೇವೆ.
7 ಡೇಸ್.
ಹೌದು. ಮತ್ತೆ ಮೊದಲಿದೊಂದು ದೇವಸ್ಥಾನ ಯಾರು ಈಗ ನೋಡಿರಲ್ಲ.
ಅಲ್ಲ, ಇದು ಯಾವ ದೇವಸ್ಥಾನ?
ನಾಗ ಟೆಂಪಲ್.
ನಾಗಕನ್ನಿಗೆ.
ಹೌದೌದು. ಯಾರು ನೋಡಿರಲ್ಲ ಈಗಿನ ಜನರೇಷನ್ ಅವರು. ಈ ತರದೊಂದು ಇರ್ಬೋದು ಅಂತ ಒಂದು ಜನರಿಗೆ ತೋರಿಸ್ಲಿಕ್ಕೋಸ್ಕರ ರೀತಿಯಲ್ಲಿ ಮಾಡಿ ಕೊಟ್ಟಿದ್ದೀವಿ.
ಇದು ಥರ್ಮೋಕೋಲ್ ಅಲ್ಲಿ ಮಾಡಿ?
ಹೌದೌದು, ಥರ್ಮೋಕೋಲ್.
ದಿನ ಇಟ್ಕೊಳ್ತೀರಿ ಇದನ್ನ?
ಅದೇ 7 ಡೇಸ್ ಅಲ್ಲಿ ನಾವು ಫಿನಿಶ್ ಮಾಡಿದ್ದೇವೆ. ಹೌದು.
ಅಲ್ಲ, ಇನ್ನು ಮುಂದೆ ಸಹ ಅದನ್ನ ಇಟ್ಕೊಳ್ಳಿಕ್ಕೆ ಆಗ್ತದಾ?
ಇಲ್ಲ, ಅದು ಇಲ್ಲ, ಅದು ಥರ್ಮೋಕೋಲ್ ಅಷ್ಟು ಉಳಿಯಲ್ಲ. ಉಳಿದ್ರೆ ಇಟ್ಕೊಂತೇವೆ. ಅದಕ್ಕಂತಾನೆ ಸಪರೇಟ್ ಜಾಗ ಎಲ್ಲ ಮಾಡಿ ಇಟ್ಕೊಳ್ತೇವೆ.
ನೋಡಿ, ಇದು ಬಹಳ ಅದ್ಭುತವಾಗಿದೆ ಗೂಡುದೀಪ. ನೋಡುವ ಬರ್ಲಿಲ್ಲ, ಫಲಿತಾಂಶ ಬಂದ್ಮೇಲೆ ಗೊತ್ತಾಗ್ತದೆ. ಹಾಗೆ ಸ್ವಲ್ಪ ಇದ್ದಾರೆ. ನಾನು ಅವರ ಹತ್ರ ಮಾತಾಡ್ತೇನೆ. All the best.
Thank you, thank you.
ಇಲ್ಲಿ ಇನ್ನೊಂದು ಸ್ಪರ್ಧಾಳುಗಳಿದ್ದಾರೆ. ಇವರು ಬಹಳ ಒಳ್ಳೆ ರೀತಿಯಲ್ಲಿ ಒಂದು ರಥದ ಟೈಪಿನಂತಹ ಗೂಡು ದೀಪವನ್ನ ಮಾಡಿದ್ದಾರೆ. ಇದು ಥರ್ಮಕೋಲ್ ಅಲ್ಲಿ ಮಾಡಿದ್ದೀರಾ? ಒಂದ್ ನಿಮಿಷ. ಇದು ದುರ್ಗಾ ಪರಮೇಶ್ವರಿ ಚಿತ್ರಾಪುರ ಇದರ ಕಂಟೆಂಟ್ ಅನ್ನು ಇಟ್ಕೊಂಡು ಮಾಡಿದ್ದಾರೆ. ಅದರ ಬಗ್ಗೆ ಅವರು ಸ್ವಲ್ಪ ಹೇಳ್ತಾರೆ.
ಧನಲಕ್ಷ್ಮಿ ಟೀಮ್ ಅಂತ ಚಿತ್ರಾಪುರದಲ್ಲಿ ನಾವು. ಸೊ ನಾವು ಇದು 7ನೇ ವರ್ಷ ಗೂಡುದೀಪ ಮಾಡುದು. ಸೊ ನಾವಿದು ಬರೀ ವೆಲ್ಡಿಂಗ್ ಅಲ್ಲಿ ಜೆ ರಾಡ್ ಮತ್ತೆ ಫೋಮ್ ಶೀಟ್ ಮತ್ತೆ ಕ್ಲಾತ್ ಇಂಟು 20 ಡೇಸ್ ಅಲ್ಲಿ ಡೈಲಿ ಒಂದು 1 ಆರ್ 2 ಅವರ್ ಅಂತ ಹಾಗೆ ಮಾಡಿ ಮಾಡಿ ಫೈನಲ್ ರಿಸಲ್ಟ್ ಹೀಗೆ ಬಂದಿದೆ. ಸೊ ಇದಕ್ಕೆ ಇದೆಲ್ಲ ಮರ ತರ ಕಾಣಿಸ್ಬೋದು, ಬಟ್ ಎಲ್ಲ ಸೋಲ್ಡರಿಂಗ್ ಎಲ್ಲ ಮಾಡಿ ಅಂಟಿಸುದು.
ಬಹಳ ಕಷ್ಟ.
ನಾವು ಆಕ್ಚುಲಿ ಎಲ್ಲ ಸಮುದ್ರದಿಂದ 30 ಜನ.
ನಿಮ್ಗೆ ಆಲ್ the best, ಸ್ಪರ್ಧೆಯಲ್ಲಿ ಬಹುಮಾನ ಸಿಗ್ಲಿ ಅಂತ.
Thank you, thank you.
ಈ ವಿಡಿಯೋದಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಬಟ್ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಅವರು ಮಾತಾಡಿದ್ದು ವಿಡಿಯೋದಲ್ಲಿ ಕ್ಲಿಯರ್ ಬರ್ಲಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಇದು ಸೊಪ್ಪು, ಬೇರೆ ಬೇರೆ ರೀತಿಯಾದಂತ ಸೊಪ್ಪನ್ನ ಯೂಸ್ ಮಾಡಿ, ಮತ್ತೆ ಕೆಲವು ನಾರಿನ ಪದಾರ್ಥಗಳು, ಅಂದ್ರೆ ನಮ್ಮ ಹಳ್ಳಿಯಲ್ಲಿ ಸಿಗುವಂತ ನಾರ್ಗಳನ್ನೆಲ್ಲ ಯೂಸ್ ಮಾಡಿ ಇವರೊಂದು ಗೂಡುದೀಪ ಮಾಡಿದ್ದಾರೆ. ಆ ಎಲೆಯನ್ನ ಅವರು ಒಣಗಿಸ್ತಾರಂತೆ, ಅದರ ಫೋಟೋ ನನ್ಗೆ ತೋರಿಸಿದ್ರು. ಬೇರೆ ಬೇರೆ ಟೈಪಿನ ಎಲೆಯನ್ನ ಅವರು ಯೂಸ್ ಮಾಡಿ ಅದನ್ನ ಒಣಗಿಸಿ ಅದಕ್ಕೆ ಕಲರ್ ಕೊಟ್ಟು ಅದರಲ್ಲಿ ಬೇರೆ ಬೇರೆ ದೇವರ ಒಂದು ಮೂರ್ತಿಯನ್ನ ಮಾಡಿದ್ದಾರೆ. ಅದಕ್ಕೆ ಪ್ಲಾಸ್ಟಿಕ್ ಅನ್ನೆಲ್ಲ ಸುತ್ತಿ ತುಂಬಾ ಕೆಲಸ ಇದೆ ಅದು ಮಾತ್ರ. ಮೂರ್ತಿಗಳನ್ನೆಲ್ಲ ಮಾಡಿ ಅದನ್ನೆಲ್ಲ ಇಟ್ಟಿದ್ದಾರೆ ನೋಡಿ. ಮತ್ತೆ ಕೆಲವು ಕಡ್ಡಿಗಳನ್ನ ನಮ್ಮ ಮನೆಯಲ್ಲಿ ಹಳ್ಳಿಯಲ್ಲೆಲ್ಲ ಸಿಗುವಂತ ಕಡ್ಡಿಯನ್ನು ಮತ್ತೆ ಅದಕ್ಕೆಲ್ಲ ಕಲರ್ ಕೊಟ್ಟು ಇವರಿಗೆ 4-5 ತಿಂಗಳು ಟೈಮ್ ಹೋಗಿದೆ ಅಂತೆ. ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು, ಬಟ್ ಅದು ರೆಕಾರ್ಡ್ ಕರೆಕ್ಟ್ ಆಗ್ಲಿಲ್ಲ. ಅದಕ್ಕೋಸ್ಕರ ನಾನು ನೋಡಿ ಅದ್ರಲ್ಲೆಲ್ಲ ಅವ್ರ ಫೋಟೋ ತೋರಿಸ್ತಾರೆ, ಯಾವ ಯಾವ ಒಂದು ಎಲೆಗಳನ್ನ ಯೂಸ್ ಮಾಡಿದ್ದಾರೆ ಅಂತ. ಸಣ್ಣ ಸಣ್ಣ ಎಲೆಗಳನ್ನ ತಂದು ಅದನ್ನ ಒಣಗಿಸಿ, ವಾಶ್ ಮಾಡಿ ಒಣಗಿಸಿ ಅದಕ್ಕೆ ಕಲರ್ ಕೊಟ್ಟು ಆ ಕಲರನ್ನು ಕೆಲವು ಕಡ್ಡಿಗಳನ್ನೆಲ್ಲ ಯೂಸ್ ಮಾಡಿ ಅದನ್ನ ಅವರು ಹಕ್ಕೆ ಹಾಕಿದ್ದಾರೆ. ಅದರಲ್ಲಿ ಸಣ್ಣ ಸಣ್ಣ ಮೂರ್ತಿಗಳನ್ನ ಮಾಡಿದ್ದಾರೆ. ಆ ಮೂರ್ತಿಗಳಿಗೆ ಚೆನ್ನಾಗಿ ಪೇಂಟ್ ಕೊಟ್ಟಿದ್ದಾರೆ. ಬಿದಿರುಗಳು, ಹಳ್ಳಿಯಲ್ಲಿ ಸಿಕ್ಕುವಂತ ಪ್ರತಿಯೊಂದು ಕಡ್ಡಿಗಳನ್ನೆಲ್ಲ ಯೂಸ್ ಮಾಡಿ ಒಣಗಿಸಿ ಅವ್ರು ಮಾಡಿದ್ದಾರೆ. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದನ್ನ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಇನ್ನು ಯಾವತ್ತಾದ್ರೂ ಎಲ್ಲಿಯಾದ್ರೂ ಗೂಡುದೀಪ ಕಾಂಪಿಟೇಷನ್ ಇದ್ರೆ ನೀವು ಯಾರದನ್ನೆಲ್ಲ ವೀಕ್ಷಿಸ್ತೀರಿ, ನೀವು ಖಂಡಿತವಾಗ್ಲೂ ಹೋಗಿ ಲೈವ್ ಆಗಿ ನೋಡಿ. ಅದರದ್ದೊಂದು ವಿಶೇಷತೆ ಬೇರೆ. ಯಾಕಂದ್ರೆ ಅವರು ಅಷ್ಟು ಟೈಮ್ ಕೊಟ್ಟು ಅವ್ರು ಹೇಳ್ತಾರೆ, ಕೆಲವೊಮ್ಮೆ ಕೆಲಸಕ್ಕೆ ಸಹ ಹೋಗದೆ ನಾವು ಅದನ್ನೆಲ್ಲ ಮಾಡಿ ಅದನ್ನ ಇಂಟ್ರೆಸ್ಟ್ ಅಲ್ಲಿ ಆ ಕಲಾಕೃತಿ ಅನ್ನುವಂತ ಒಂದು ಅಪೇಕ್ಷೆ ಇದೆ ಅಲ್ಲ, ಅದು ಅವರಿಗೆ ನಿಜವಾಗ್ಲೂ ಅದು ಅವರ ಮೈಂಡ್ ಅಲ್ಲೇ ಬರ್ಬೇಕು. ಆ ರೀತಿ ಅವ್ರ ಆರ್ಟಿಸ್ಟ್ಗಳೇ ಆಗಿರ್ಬೇಕು. ಫಸ್ಟ್ ಅವ್ರ ಆರ್ಟಿಸ್ಟ್ ಆದ್ರೆ ಮಾತ್ರ ಅದನ್ನ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಅವರು ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರು. ನೀವು ಇದನ್ನ ನೋಡಿ. ನೆಕ್ಸ್ಟ್ ಈ ಹುಡುಗ, ಈ ಆಕ್ಚುಲಿ 3 ವಿಡಿಯೋಗಳ ಲಾಸ್ಟ್ ತೆಗ್ದದ್ದು ನಾನು, ರೆಕಾರ್ಡಿಂಗ್ ಕರೆಕ್ಟ್ ಆಗ್ಲಿಲ್ಲ. ಇದು ಅವರು ವೀಕ್ಷಣೆ ಮಾಡ್ತಿದ್ರೆ ಅವರ ಹತ್ರ ನಾನು ಕ್ಷಮೆ ಕೇಳ್ತೇನೆ. ಯಾಕಂತ ಹೇಳಿದ್ರೆ ಅವ್ರು ಚೆನ್ನಾಗಿ ಮಾತಾಡಿದ್ದಾರೆ, ಬಟ್ ಅದನ್ನು ವಿಡಿಯೋದಲ್ಲಿ ಬರ್ಲಿಲ್ಲ. ಇದು ಈ ಇವನು ಮಾಡಿದಂತ, ಇವರ ಟೀಮ್ ಮಾಡಿದಂತ ಗೂಡುದೀಪ ಏನು ಅಂತ ಹೇಳಿದ್ರೆ, ಈ ಸಮುದ್ರದಲ್ಲಿ ಸಿಗುವಂತ ಕೆಲವು ಸಣ್ಣ ಸಣ್ಣ ಚಿಪ್ಪುಗಳು ಕೆಲವೆಲ್ಲ ನಮ್ಗೆ ಸಮುದ್ರದಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಅವನು ತೋರಿಸಿದ ಸಣ್ಣ ಸಣ್ಣ ಬೀಜ ಟೈಪ್ ಎಲ್ಲ ನಾವು ಸಮುದ್ರದ ದಡದಲ್ಲಿ ನೋಡ್ಬೋದು. ಅದನ್ನೆಲ್ಲ ಅವರು ಹೆಕ್ಕಿ ಒಂದು ಟೀಮ್ ಇದೆ ಅವರದ್ದು. ಅವರೆಲ್ಲ ವಿಡಿಯೋದಲ್ಲಿ ಬರ್ಲಿಲ್ಲ. 5-6 ಜನ ಹುಡುಗರು ಅವರು ಅದನ್ನ ಇದರಲ್ಲಿ ಸಮುದ್ರದ ದಡದಿಂದ ತಂದು ಅದಕ್ಕೆಲ್ಲ ಕಲರ್ ಕೊಡ್ತಾರೆ. ಅದನ್ನ ಫಸ್ಟ್ ಎಲ್ಲ ವಾಶ್ ಮಾಡಿ ಅದನ್ನೆಲ್ಲ ಕಲರ್ ಕೊಟ್ಟು ಆ ನಂತರ ಅವರು ಅದನ್ನ ಗಮ್ಮಲ್ಲಿ ಅಂಟಿಸ್ತಾರಂತೆ. ಅದಕ್ಕೆ ತುಂಬಾ ಕೆಲಸ ಇದೆ. ಯಾಕಂತ ಹೇಳಿದ್ರೆ ಅದ್ರಲ್ಲಿ ನೀವು ನೋಡ್ಬೋದು ಸಣ್ಣ ಸಣ್ಣ ಈ ನಾವು ಇನ್ನು ನೆಕ್ಸ್ಟ್ ನೀವು ಹೋದ್ರೆ ಸಮುದ್ರದ ದಡದಲ್ಲಿ ಅಬ್ಸರ್ವ್ ಮಾಡಿ, ಸಣ್ಣ ಸಣ್ಣ ಬೀಜಗಳ ಟೈಪ್ ಎಲ್ಲ ನಮ್ಗೆ ಸಿಗ್ತದೆ, ಶಂಖ ಸಣ್ಣದು ಅದು ಇದು ಎಲ್ಲ. ನೆಕ್ಸ್ಟ್ ನೋಡಿ, ಇವರು ನಮ್ಮ ಸುರತ್ಕಲ್ ಸೈಡ್ನವರು. ಅವರು ಹೇಳಿದ್ರು, ಆದ್ರೆ ಅವರು ಸಹ ಬಹಳ ಚಂದವಾಗಿ ಮಾತಾಡಿದ್ದಾರೆ. ಏನೋ ನನ್ನ ವಿಡಿಯೋ ಮಾಡಿದ ಬ್ಯಾಡ್ ಲಕ್ ಅನ್ಬೇಕು, ಅದರಿಂದಾಗಿ ಅದು ಅವರ ಎಕ್ಸ್ಪ್ಲನೇಷನ್ ಬರ್ಲಿಲ್ಲ. ಬಟ್ ನಾನು ಏನು ಅವರಿಂದ ತಿಳ್ಕೊಂಡಿದ್ದೇನೆ ಅದನ್ನ ನಾನು ನಿಮ್ಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇವರಿಗೆ ಸಾಧಾರಣ 6 ತಿಂಗಳು ಹೋಗಿದೆ ಅಂತೆ ಇದನ್ನ ಮಾಡ್ಲಿಕ್ಕೆ. ಇದು ಏನಂದ್ರೆ ಒಣ ಕಬ್ಬು. ಈಗ ಕಬ್ಬಿನ ಸಿಪ್ಪೆ ಇರ್ತದಲ್ಲ, ಬೇರೆ ಬೇರೆ ನಾವು ಸಿಪ್ಪೆಯನ್ನ, ಕಬ್ಬಿನ ಸಿಪ್ಪೆಯನ್ನ ಬಿಸಾಡ್ತೇವೆ. ಕಬ್ಬಿನ ಸಿಪ್ಪೆಯನ್ನ ಚೆನ್ನಾಗಿ ವಾಶ್ ಮಾಡ್ಬೇಕು. ಯಾಕಂದ್ರೆ ವಾಶ್ ಮಾಡದಿದ್ರೆ ಅದಕ್ಕೆ ಅವರು ಹೇಳಿದಾಗೆ ಇರುವೆ ಬರ್ತದೆ. ಯಾಕಂದ್ರೆ ಅದು ಸ್ವೀಟ್. ಅದನ್ನ ಅಷ್ಟು ಚೆನ್ನಾಗಿ ವಾಶ್ ಮಾಡಿ ಅದನ್ನ ಒಣಗಿಸಿ ಅದ್ರಲ್ಲಿ ಮಾಡಿದಂತ ಒಂದು ಈ ಗೂಡುದೀಪ. ಅವ್ರು ಹೇಳ್ತಾರೆ ತುಂಬಾ ಕಷ್ಟಪಟ್ರು ಅವರು. ಯಾಕಂತ ಹೇಳಿದ್ರೆ ಅದನ್ನು ಮಾಡುವಾಗ ಇರುವೆ ಬರುದು, ಅದಕ್ಕೆಲ್ಲ ಅವರು ಅದಕ್ಕೆ ತುಂಬಾ ಅದನ್ನ ಕ್ಲೀನ್ ಆಗಿ ಇಟ್ಕೊಳ್ಬೇಕು. ಮತ್ತೆ ಅದನ್ನ ಅವರು 6-7 ತಿಂಗಳು ರಾತ್ರಿ ನಿದ್ದೆ ಬಿಟ್ಟು 3 ಗಂಟೆ ತನಕ ಮಲಗದೆ ಅವರು ಇದನ್ನ ಮಾಡ್ತಾರಂತೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಅವರು ಬೇರೆ ಬೇರೆ ಮೂರ್ತಿಗಳನ್ನ ಮಾಡಿದ್ದಾರೆ. ನೀವು ನೋಡ್ಬೋದು ಎದುರಿಗೆ ಕೋಟಿ ಚೆನ್ನಯ್ಯ ಅವರು ನಿಂತಿದ್ದಾರೆ. ಹಾಗೆ ಕಾವೂರು ಮಹಾಲಿಂಗೇಶ್ವರ ದೇವರದ್ದು ಸಹ ಅದ್ರಲ್ಲಿ ಮಾಡಿದ್ದಾರೆ. ಹಾಗೆ ಎಲ್ಲ ದೇವರು, ದುರ್ಗಾ ಪರಮೇಶ್ವರಿ ದೇವರು ನೀವು ನೋಡ್ಬೋದು ಪ್ರತಿಯೊಂದು. ಇವರು ನೆಕ್ಸ್ಟ್ ಎಲ್ಲಿಯಾದ್ರೂ ಗೂಡು ದೀಪದಲ್ಲಿ ಸಿಕ್ಕಿದ್ರೆ ನೀವು ಇದನ್ನ ನೋಡ್ಬೋದು. ಈ ಚಾನ್ಸ್ ಅನ್ನ ಮಿಸ್ ಮಾಡ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ಅವರು ಎಲ್ಲ ದೇವರ ಮೂರ್ತಿಗಳನ್ನ ಇದ್ರಲ್ಲಿ ಮಾಡಿದ್ದಾರೆ. ನಮ್ಮ ತುಳುನಾಡಿನಲ್ಲಿ ಏನೆಲ್ಲ ಇದೆ ನೋಡಿ, ಮಹಾಲಿಂಗೇಶ್ವರ ದೇವರದ್ದು ಲಿಂಗ ಪ್ರತಿಯೊಂದನ್ನು ಮಾಡಿದ್ದಾರೆ. ಮತ್ತೆ ಒಂದು ಪ್ರತಿಯೊಂದು ಕಬ್ಬನ್ನೇ ಯೂಸ್ ಮಾಡಿದ್ದಾರೆ ಅವರು, ಬೇರೆ ಏನಿಲ್ಲ, ಕಬ್ಬಿನ ಸಿಪ್ಪೆಯನ್ನೇ ಯೂಸ್ ಮಾಡಿ ಅದಕ್ಕೆ ಪೇಂಟಿಂಗ್ ಕೊಟ್ಟು ಅದನ್ನ ಕಟ್ ಕಟ್ ಮಾಡಿ ಅದಕ್ಕೆ ಎಲ್ಲ ಸೈಡಿಗೆ ಪ್ರತಿಯೊಂದು ಪಾರ್ಟ್ ಅನ್ನು ಸಹ ಅವರು ಕಬ್ಬಿನಿಂದಲೇ ಯೂಸ್ ಮಾಡಿದ್ದಾರೆ. ಬಟ್ ನಮ್ಗೆ ಅದೀಗ ವಿಡಿಯೋದಲ್ಲಿ ನೋಡುವಾಗ ಗೊತ್ತಾಗುದಿಲ್ಲ, ಲೈವ್ ಆಗಿ ನೋಡಿದ್ರೆ ಮಾತ್ರ ಗೊತ್ತಾಗುದು. ಅದನ್ನ ಅವರೊಂದು ಪ್ಯಾಂಪಸ್ ಟೈಪ್ ಮಾಡಿ, ಒಂದು ಬುಕ್ ಟೈಪ್ ಮಾಡಿ ಅದರಲ್ಲಿ ಯಾವ ಯಾವ ಕಬ್ಬಿನ ನಾರನ್ನು ಅವರು ಯೂಸ್ ಮಾಡಿದ್ದಾರೆ ಮತ್ತೆ ಅವ್ರಿಗೆ ಹೇಗೆ ಕಲರ್ ಕೊಟ್ಟಿದ್ದಾರೆ ಅಂತ ನೀವು ನನ್ನ ಕೈಯಲ್ಲಿ ನೋಡ್ಬೋದು. ನಿಜವಾಗ್ಲೂ ಅವರು ತುಂಬಾ ಪೇಷನ್ಸ್ ನ ಅವರ ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ಅದು ಅಷ್ಟು ಸುಲಭ ಇಲ್ಲ ಮಾಡ್ಲಿಕ್ಕೆ. ಅವರು ತುಂಬಾ ಹೇಳಿದ್ರು ಅದ್ರದ್ದೆಲ್ಲ ಎಕ್ಸ್ಪ್ಲನೇಷನ್, ಬಟ್ ಅದು ಮಿಸ್ ಆಯ್ತು.
ಮಾಡ್ತೇವೆ.
ನೆಕ್ಸ್ಟ್ ಟೈಮ್ ಅವ್ರು ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಹೇಳ್ತೇನೆ.
ಈ ವಿಡಿಯೋನ ಯಾರೆಲ್ಲ ಚೆಕ್ ಮಾಡ್ತಾ ಇದ್ದೀರಿ ಅವರೆಲ್ಲರೂ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಬೇರೆಯವರಿಗೆ ಸಹ ನೀವು ಇದನ್ನ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದರಲ್ಲಿ ಗೂಡುದೀಪ ಮಾಡಿದ ಎಲ್ಲ ಸ್ಪರ್ಧಾಳುಗಳಿಗೆ ಪ್ರೋತ್ಸಾಹಿಸಿ, ಇನ್ನು ಮುಂದೆ ಕೂಡ ಬೇರೆ ಬೇರೆ ಕಡೆ ನಡೆಯುವಂತ ಗೂಡುದೀಪ ಸ್ಪರ್ಧೆಯಲ್ಲಿ ಅವರು ಭಾಗವಹಿಸುವಂತಾಗ್ಲಿ ಅಂತ ನಾನು ಅವರಿಗೆಲ್ಲ ಆಶೀರ್ವಾದ.